ವಿಜಯಪುರ ಪರಿಸರ ಸಂರಕ್ಷಣೆ ಹಾಗೂ ಪರಿಸರದ ಬಗ್ಗೆ ಪ್ರತಿಯೊಬ್ಬರಿಗೂ ಕಾಳಜಿ ಇರಬೇಕು ಎಂದು ವಿಜಯಪುರ ಪುರಸಭೆ ಪರಿಸರ ಅಭಿಯಂತರ ಶೇಖರ್ ಹೇಳಿದರು. ವಿಜಯಪುರ ಪುರಸಭೆಯಲ್ಲಿ ಆರೋಗ್ಯ ಇಲಾಖೆ ವತಿಯಿಂದ ಪರಿಸರ ಸಂರಕ್ಷಣೆ ಬಗ್ಗೆ ನಿರುಪಯುಕ್ತ ವಸ್ತುಗಳಿಂದ ಉಪಯೋಗ ವಸ್ತುಗಳನ್ನು ತಯಾರಿಸುವುದು, ಮನೆಯ ಅಲಂಕಾರವನ್ನು ಹೆಚ್ಚಿಸುವುದು, ಬಿಸಾಡುವ ವಸ್ತುಗಳಿಂದ ಪುರಸಭೆಯಲ್ಲಿ ಅಂದವಾದ ವಸ್ತುಗಳನ್ನು ತಯಾರಿಸಿ ಅಲಂಕಾರ ವಸ್ತುಗಳನ್ನು ಮಾಡುವ ಬಗ್ಗೆ ಸ್ವತಃ ಆರೋಗ್ಯ ನಿರೀಕ್ಷಕೆ ಲಾವಣ್ಯ ಅವರು ಪುರಸಭೆಯಲ್ಲಿ ವಸ್ತುಗಳನ್ನು ತಯಾರಿಸುವ ಮೂಲಕ ಸಾರ್ವಜನಿಕರಿಗೆ ಮಾದರಿಯಾದರು. ಪುರಸಭೆಯಲ್ಲಿ ಪಟ್ಟಣದಲ್ಲಿ ಸಿಗುವಂತಹ ಪ್ಲಾಸ್ಟಿಕ್ ಬಾಟಲ್ಗಳನ್ನು ಅಗತ್ಯವಾದ ವಸ್ತುಗಳನ್ನು ತಂದು ಪುರಸಭೆಯಲ್ಲಿ ಅಲಂಕಾರ ವಸ್ತುಗಳನ್ನು ತಯಾರಿಸುವ ಮೂಲಕ ಸಾರ್ವಜನಿಕರಿಗೆ ತಿಳಿಸುವ ಕಾರ್ಯವನ್ನು ಮಾಡುತ್ತಿದ್ದಾರೆ. ನಮ್ಮ ಆರೋಗ್ಯ ಇಲಾಖೆಯಲ್ಲಿ ಇಂತಹ ವಸ್ತುಗಳನ್ನು ತಯಾರಿಸಿ ಮೊದಲು ಪುರಸಭೆಯನ್ನು ಅಲಂಕರಿಸುವ ವಸ್ತುಗಳನ್ನು ಮಾಡಿ ಪಟ್ಟಣದ ಪ್ರತಿ ಮನೆಯಲ್ಲೂ ನಿರುಪಯುಕ್ತ ವಸ್ತುಗಳಿಂದ ಉಪಯೋಗಿಸುವ ವಸ್ತುಗಳನ್ನು ಮಾಡಬೇಕು ಎಂದು ಹೇಳಿದರು. ಆರೋಗ್ಯ ನಿರೀಕ್ಷಕೆ ಲಾವಣ್ಯ ಮಾತನಾಡಿ, ಪ್ರತಿಯೊಂದು ಮನೆಯಲ್ಲೂ ಸಹ ಪ್ಲಾಸ್ಟಿಕ್ ಬಾಟಲ್ಗಳನ್ನು ಬಿಸಾಡ್ತಾರೆ. ಈ ಪ್ಲಾಸ್ಟಿಕ್ ಬಾಟಲ್ಗಳಿಂದ ಮನೆಯ ಅಲಂಕಾರ ವಸ್ತುಗಳನ್ನು ತಯಾರಿಸುವುದು ಹೇಗೆ ಎಂಬುದು ಪ್ರತಿ ಮನೆಯಲ್ಲಿಯೂ ತಿಳಿಯಬೇಕು ಹಾಗೂ ಪುರಸಭೆಯ ವಾಹನಕ್ಕೆ ಟನ್ಗಟ್ಟಲೆ ಕಸ ಪಟ್ಟಣದಲ್ಲಿ ವಿಲೇವಾರಿಯಾಗುತ್ತಿದೆ. ಅದನ್ನು ವಿಲೇವಾರಿ ಮಾಡುವುದು ನಮಗೆ ತಲೆನೋವಾಗಿದೆ. ಇದರಿಂದ ಸ್ವಲ್ಪವಾದರೂ ಕಸ ಸಂಗ್ರಹ ಮಾಡುವ ಕಾರ್ಯ ಕಡಿಮೆಯಾಗಬಹುದು ಎಂದು ನಿರುಪಯುಕ್ತ ವಸ್ತುಗಳಿಂದ ಅಲಂಕಾರದ ವಸ್ತುಗಳನ್ನು ಮನೆಯಲ್ಲೇ ತಯಾರಿಸಿ ಬಿಸಾಡುವ ಕಸದಿಂದ ಉಪಯುಕ್ತ ವಸ್ತುಗಳನ್ನು ಮಾಡಿ ಕಸ ಕಡಿಮೆ ಮಾಡುವ ಪ್ರಯತ್ನ ಪುರಸಭೆಯಿಂದ ಮಾಡಲಾಗುತ್ತದೆ. ಪ್ರತಿಯೊಂದು ಮನೆಯಲ್ಲೂ ಮಹಿಳೆಯರು ಇದನ್ನು ಮಾಡಿದಾಗ ಕಸ ಸಂಗ್ರಹ ಕಡಿಮೆಯಾಗುತ್ತದೆ ಎಂದು ನಾವು ಭಾವಿಸುತ್ತೇವೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಪುರಸಭೆಯ ಸಿಬ್ಬಂದಿ ವರ್ಗ ಹೇಮಾ ಜನಾರ್ದನ್, ಅನಿಲ್, ಸುನೀಲ್ ಜೋಶಿ, ಮೂರ್ತಿ ಇನ್ನೂ ಅನೇಕರು ಹಾಜರಿದ್ದರು.
ಪುರಸಭೆ ವಿಜಯಪುರ ವತಿಯಿಂದ ಈ ಮೂಲಕ ತಮಗೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ ಅಂದರೆ, ನಮಗೆ ಈಗ ಈ ತ್ಯಾಜ್ಯವನ್ನು ವಿಲೇವಾರಿ ಮಾಡೋದು ತುಂಬ ತೊಂದರೆ ಆಗ್ತಾಯಿದೆ. ಅದು ಪರಿಸರಕ್ಕೆ ಹಾನಿ ಉಂಟು ಮಾಡ್ತಾ ಇದ್ದೇವೆ. ಅದರಿಂದ ನಮಗೆ ಸರ್ಕಾರದಿಂದ ಏನಂದರೆ ಆರ್ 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 ಅಪ್ರೋಚ್ ಅಂತ ಇದೆ. ಅಂದರೆ ರೆಡ್ಯೂಸ್, ರೀಯೂಸ್, ರೀಸೈಕಲ್ ಅಂತ. ಅಂದರೆ ಫಸ್ಟ್ ರೆಡ್ಯೂಸ್ ಅಂದರೆ ನೀವು ಫಸ್ಟ್ ಕಸ ಜನ್ರೇಷನ್ ಏನಿದೆ ಅದನ್ನೇ ಕಡಿಮೆ ಮಾಡ್ಕೊಳ್ಳೋಕ್ಕೆ ಸಾಧ್ಯತೆ ಇದ್ದರೆ ಅದನ್ನು ಫಾಲೋ ಮಾಡಬೇಕು. ರಿಯೂಸ್ ಅಂದರೆ ಆಲ್ರೆಡಿ ಯೂಸ್ ಮಾಡಿರೋ ತ್ಯಾಜ್ಯವನ್ನು ಮತ್ತೆ ಮರುಬಳಕೆ ಮಾಡಿಕೊಂಡು ಅದನ್ನು ರಿಯೂಸ್ ಮಾಡ್ಬೋದು. ರೀಸೈಕಲ್ ಅಂದರೆ ಆಲ್ರೆಡಿ ಯೂಸ್ ಮಾಡಿರೋ ಪ್ರಾಡಕ್ಟ್ನ ಬೇರೆ ಇದು ಕನ್ವರ್ಟ್ ಮಾಡಿ ಅದನ್ನು ಬೇರೆ ಪ್ರಾಡಕ್ಟ್ಸ್ ಆಗಿ ಕನ್ವರ್ಟ್ ಮಾಡಿ ರೀಸೈಕಲ್ ಮಾಡ್ತಾರೆ. ಅದೊಂದು ಅಪ್ರೋಚ್ ಇದೆ. ಈಗ ನಮ್ಮ ಸದ್ಯಕ್ಕೆ ರಿಯೂಸ್ ಅನ್ನೋ ಕಾನ್ಸೆಪ್ಟ್ನಲ್ಲಿ ನಮ್ಮ ಮನೆಗಳಲ್ಲಿ ಜನ್ರೇಟ್ ಆಗೋ ಪ್ಲಾಸ್ಟಿಕ್ ತ್ಯಾಜ್ಯದಲ್ಲಿ ನಮ್ಮ ಪುರಸಭೆ ಆರೋಗ್ಯ ನಿರೀಕ್ಷಕರು ಇನ್ನೋವೇಟಿವ್ ಆಗಿ ಒಂದು ಥಿಂಕ್ ಮಾಡಿ ಒಂದು ಡಿಸೈನ್ ಇದು ಮಾಡಿದ್ದಾರೆ. ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲ ಸೇರಿ ಮಾಡಿದ್ದಾರೆ. ಇದನ್ನು ತಮ್ಮ ತಮ್ಮ ಮನೆಗಳಲ್ಲಿ ಎಲ್ಲರೂ ಅಳವಡಿಸ್ಕೋಬೇಕಂತ ಕೋರ್ಕೊಂತ ಇದ್ದೀನಿ.
ತಮ್ಮ ಹೆಸರು ಸರ್?
ಶೇಖರ್, ಪರಿಸರ ಅಭಿಯಂತರರು, ಪುರಸಭೆ ವಿಜಯಪುರ.
ಸರ್, ಇದೆಲ್ಲ ನಮ್ಮ ಆಟೋದಲ್ಲಿ ಬಂದಿರೋ ಚಪ್ಪರ್, ಅಂದರೆ ಸ್ಪ್ರೈಟ್ ಬಾಟಲ್ಲು ಮತ್ತು ಟೈಲರ್ ಅಂಗಡಿಲಿ ಬಂದಿರೋ ವೇಸ್ಟ್ ಬಟ್ಟೆ, ಈ ಥರ ವೇಸ್ಟ್ನ ಎಲ್ಲ ತೊಗೊಂಡು, ಈ ಲೇಸ್ ಕೂಡ ಅಷ್ಟೇ ಟೈಲರ್ ಅಂಗಡಿಲಿ ಬಂದಿರೋದು.
ಹಾಂ ಹಾಂ ಹ್ಞೂ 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 ಹ್ಞೂ
ಇದನ್ನೆಲ್ಲ ಯೂಸ್ ಮಾಡಿ ಈಗ ಸದ್ಯಕ್ಕೆ ಈ ಥರದೊಂದು ಪೆನ್ ಸ್ಟ್ಯಾಂಡ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಇದು ಒಂದು ವಾಲ್ ಹ್ಯಾಂಗಿಂಗ್ ಮಾಡ್ತಾಯಿದ್ದೀವಿ.
ಹ್ಞೂ
ಮತ್ತು ಈ ಥರ ಪ್ಲಾಸ್ಟಿಕ್ ಬಾಟಲ್ಸ್ನ ಡಿಸ್ ಯೂಸ್ ಮಾಡಿ ಒಂದಷ್ಟು ಗಾರ್ಡನ್ ಎಕ್ವಿಪ್ಮೆಂಟ್ಸ್ನ ಮಾಡೋಣ ಅಂತ ಮಾಡ್ತಾಯಿದ್ದೀವಿ ಸರ್.
ಮೇಡಮ್, ಈ ವಿಜಯಪುರ ಜನತೆಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್, ವಿಜಯಪುರ ಜನತೆಗೆ ಡ್ರೈ ವೇಸ್ಟಲ್ಲಿ ಬರೋ ಹಾರ್ಪಿಕ್ ಬಾಟಲ್ ಇರ್ಬೋದು, ಸ್ಪ್ರೈಟ್ ಬಾಟಲ್ ಇರ್ಬೋದು, ಈ ಥರದ್ದು ಭಾಳ ಬಾಟಲ್ಸ್ ಬರ್ತವೆ ಸರ್.
ಹ್ಞೂ
ಮತ್ತು ಈ ಪೇಪರು, ಇದನ್ನೆಲ್ಲ ವೇಸ್ಟ್ ಮಾಡೋದ್ರ ಬದಲು ಈ ಥರ ಏನಾದರೂ ರೀಯೂಸ್ ಮಾಡಿ ಮನೇನ ಡೆಕೋರೇಟ್ ಮಾಡಿದ್ರೆ ಕಸ ಕಮ್ಮಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಕಸ ಕಮ್ಮಿ ಆದರೆ ನಮಗೆ ಲ್ಯಾಂಡ್ಫಿಲ್ ಸೈಟಲ್ಲಿ ಕಸ ಬೀಳೋದೆಲ್ಲ ಕಮ್ಮಿ ಆದರೆ ಒಳ್ಳೇದು ಸರ್.
ಇಲ್ಲ.
ಪ್ಲಾಸ್ಟಿಕ್ನ ಮರುಬಳಕೆ ಮಾಡಿ ಅಂತ ಹೇಳ್ತೀರಾ?
ಹೌದು ಸರ್, ಪ್ಲಾಸ್ಟಿಕ್ನ ರೀಯೂಸ್ ಮಾಡಿ, ರೀಸೈಕಲ್ ಮಾಡಿ.
ಹ್ಞೂ.
ನಮ್ಮ ತ್ರಿಬಲ್ ಆರ್ ಏನು ಹೇಳುತ್ತೋ ಹಾಗೆ ರೀಯೂಸ್, ರೀಸೈಕಲ್ ಆ್ಯಂಡ್ ರೆಡ್ಯೂಸ್ ಮಾಡಿ ಸರ್.
ತಮ್ಮ ಹೆಸರು ಮೇಡಮ್?
ಸರ್, ನನ್ನ ಹೆಸರು ಲಾವಣ್ಯ ಅಂತ, ಸೀನಿಯರ್ ಹೆಲ್ತ್ ಇನ್ಸ್ಪೆಕ್ಟರು, ವಿಜಯಪುರ ಪುರಸಭೆ.